ಕೊಳವೆ ಬಾವಿಯಲ್ಲಿ ನೀರು ಉಕ್ಕಿ ಹರಿಯುತ್ತಿರುವ ವಿಸ್ಮಯ ಘಟನೆ ಬೆಳ್ತಂಗಡಿ ತಾಲೂಕಿನ ಕುಕ್ಕಾವಿ ಎಂಬಲ್ಲಿ ನಡೆದಿದೆ. ಕೂಡಬೆಟ್ಟು ರಾಮಕೃಷ್ಣರಾವ್ ಎಂಬವರ ಮನೆಯಲ್ಲಿ ಏಪ್ರಿಲ್ 30ರಂದು ಸಂಜೆ ಕೊಳವೆ ಬಾವಿ ಕೊರೆಯಲು ಆರಂಭಿಸಿದ್ದು, ಕೇವಲ 160 ಅಡಿ ಆಳ ಕೊರೆಯುತ್ತಿದ್ದಂತೆ ಒಮ್ಮೆಲೆ ನೀರು ಉಕ್ಕಿ ಬಂದಿದೆ. ಬಳಿಕ ನೀರು ಕೊಳವೆ ಬಾವಿಯಿಂದ ನಿರಂತರವಾಗಿ ಹರಿಯುತ್ತಿದೆ. ನಡ ಗ್ರಾಮದ ಬೋಜಾರ ಕರುಣಾಕರಗೌಡ ಅವರು ನೀರಿನ ಪಾಯಿಂಟ್ ನೋಡಿದ್ದು, ನಿರೀಕ್ಷೆಗೂ ಮೀರಿ ನೀರು ಸಿಕ್ಕಿರುವುದು ಸಂತಸ ತಂದಿದೆ. ಜೊತೆಗೆ ನೀರು ಕೊಳವೆ ಬಾವಿಯಿಂದ ನಿರಂತರವಾಗಿ ಉಕ್ಕಿ ಹರಿಯುತ್ತಿರುವುದು ವಿಸ್ಮಯವಾಗಿದೆ. ಕಳೆದ 13 ವರ್ಷಗಳಿಂದ ವಿವಿಧ ಕಡೆಗಳಲ್ಲಿ ಸಾವಿರಾರು ನೀರಿನ ಪಾಯಿಂಟ್ ನೋಡಿದ್ದು, ಆದರೆ ಈ ರೀತಿ ನೀರು ಉಕ್ಕಿ ಹರಿಯುತ್ತಿರುವುದು ಇದೇ ಮೊದಲ ಬಾರಿ ಎಂದು ಕರುಣಾಕರಗೌಡ ಅವರು ಹೇಳಿದ್ದಾರೆ. ಎಷ್ಟೋ ಕಡೆಗಳಲ್ಲಿ ಸಾವಿರ ಅಡಿ ಕೊಳವೆ ಬಾವಿ ಕೊರೆದರೂ ನೀರೇ ಸಿಗದೆ ಇರುವ ಘಟನೆಗಳು ನಡೀತಾ ಇತ್ತು. ಈ ಮಧ್ಯೆ ಇಲ್ಲಿನ ಕೊಳವೆ ಬಾವಿಯಲ್ಲಿ ನೀರು ಉಕ್ಕಿ ಹರಿಯುತ್ತಿರುವುದು ನಿಜವಾಗ್ಲೂ ವಿಸ್ಮಯವೇ ಸರಿ. ಇನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಈಗ ಕೊಳವೆ ಬಾವಿ ಕೊರೆದ್ರೆ ನೀರೇ ಸಿಗಲ್ಲ ಎಂದು ಹತಾಶೆ ಪಡುವ ಪರಿಸ್ಥಿತಿ. ಈ ಮಧ್ಯೆ ಈ ಸುಡು ಬೇಸಿಗೆಯ ಸಮಯದಲ್ಲಿ ಕೂಡಬೆಟ್ಟುವಿನ ಕೊಳವೆ ಬಾವಿಯಲ್ಲಿ ಇಷ್ಟು ನೀರು ಹರಿಯುತ್ತಿರುವುದು ಅಚ್ಚರಿ ಮೂಡಿಸಿದೆ. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.